ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. बोलो श्री वीरभद्रेश्वर महाराज की जय। बोलो श्री वीरभद्रेश्वर महाराज की।
ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯಿಂದ ಪ್ರಪ್ರಥಮ ಬಾರಿಗೆ ಆಚರಣೆಗೆ ತಂದಂತ ವೀರಭದ್ರೇಶ್ವರ ಜಯಂತ್ಯೋತ್ಸವವನ್ನು ಸೆಪ್ಟೆಂಬರ್ ಮೂರರಂದು ನಾವು ಆಚರಿಸ್ತಾ ಬಂದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸೆಪ್ಟೆಂಬರ್ ಮೂರರಂದು ನಾವು ವೀರಭದ್ರೇಶ್ವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೀವಿ. ಯಾಕೆಂದ್ರೆ ವೀರಭದ್ರೇಶ್ವರ ಹುಟ್ಟಿದ ದಿನ ಇದು ಸೆಪ್ಟೆಂಬರ್ ಮೂರು. ಅದಕ್ಕೋಸ್ಕರ ಎಲ್ಲಾ ನಾವು ಇಡೀ ರಾಜ್ಯಾದ್ಯಂತ, ದೇಶದಾದ್ಯಂತ ಎಲ್ಲಾ ಎಲ್ಲರೂ ಸಹ ಅವರವರ ಭಾಗದಲ್ಲಿ ಈ ಒಂದು ವೀರಭದ್ರೇಶ್ವರ ಜಯಂತಿಯನ್ನ ಆಚರಣೆಯನ್ನ ಮಾಡ್ತಾ ಇದ್ದೀವಿ.